ಅಂತ ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು. ಏನಂದ್ರೆ, ನಮ್ಮ ವಿಶ್ವಕರ್ಮ ಜನಾಂಗದವರಲ್ಲಿ ಮನವಿ ಏನಂದ್ರೆ, ಇಪ್ಪತ್ನಾಲ್ಕು ಎಂಟು ಇಪ್ಪತ್ತೈದರಂದು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಕಾಲೇಜ್ ಆವರಣದಲ್ಲಿ ಆ, ಮ- ವಿಶ್ವಕರ್ಮ ಮಹಾಸಭೆ, ವಿಶ್ವಕರ್ಮ ಪತ್ತಿನ ಮಹಾಸಭೆ ಜನರಲ್ ಬಾಡಿ ಇದೆ. ದಯಮಾಡಿ ಎಲ್ಲ ಸದಸ್ಯರು, ಯಾರ್ಯಾರು ಸದಸ್ಯರಿದ್ರಿ, ದಯಮಾಡಿ ಎಲ್ಲರೂ ಬರಬೇಕು. ಎಷ್ಟು ಜನ ಸಾವಿರದ ಐನೂರು ಸದಸ್ಯರಿದ್ರಿ, ಎಲ್ಲರೂ ಬರಬೇಕು. ಮತ್ತು ಅಲ್ಲಿ ನಿಮ್ಮ ಐಡೆಂಟಿ ಕಾರ್ಡು ಬರಬೇಕಾದ್ರೆ ಐಡೆಂಟಿ ಕಾರ್ಡೆಲ್ಲ ತಗೊಂಡು ಬರಬೇಕು, ಗುರುತಿನ ಚೀಟಿ. ಸದಸ್ಯರಿಗೆ ಮಾತ್ರ ಅಲ್ಲಿ ಅವಕಾಶ ಇರ್ತದೆ, ಬೇರೆಯವ್ರಿಗೆ ಅವಕಾಶ ಇರೋಕ್ಕಿಲ್ಲ. ದಯಮಾಡಿ ಎಲ್ಲರೂ ನೀವು ನೀವೇ ತಿಳ್ಕೊಂಡು ದಯಮಾಡಿ ಬರಬೇಕು. ಹೋದ ವರ್ಷ ಒಂದು ವರ್ಷ ನಾವು ಹೊಸ್ದಾಗಿ ಆಯ್ಕೆ ಆಗಿರೋದು. ಇದು ಇಪ್ಪತ್ತೊಂದನೇ ವರ್ಷದ್ದು ವಾರ್ಷಿಕ ಮಹಾಸಭೆ. ಅದರಲ್ಲಿ ಹೋದ ವರ್ಷ ನಾವು ನಾಲ್ಕೇ ತಿಂಗಳಿಗೆ ಒಂದು ಮಹಾಸಭೆ ಮಾಡಿದ್ದೀವಿ. ಇದು ಎರಡನೇ ಸಭೆ ನಾವು ಬಂದು ಹೊಸ ಬಾಡಿ. ಇದು ಇಪ್ಪತ್ತೊಂದನೇ ವರ್ಷದಲ್ಲಿ ಬೇರೆಯವರು ಹತ್ತೊಂಬತ್ತು ವರ್ಷ ಬೇರೆಯವರು ಇದ್ರು. ಈಗ ನಾವು ಹೊಸದಾಗಿ ಮೆಂಬರ್ಶಿಪ್ಪು ಅಂದರೆ ಸದಸ್ಯತ್ವ ಅಭಿಯಾನ, ವ- ಸಾಲ ವಸೂಲಾತಿ ಕಾರ್ಯಕ್ರಮ ಇವೆಲ್ಲ ಹಮ್ಮಿಕೊಂಡು ಸರ್ಕಾರದ ಸವಲತ್ತನ್ನ ಉಪಯೋಗಿಸ್ಕೊಂಡು ಈ ಕೆಲಸ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಸದಸ್ಯರು ಈ ವಿಶ್ವಕರ್ಮ ಪತ್ತಿನ ಸಹಕಾರ ಆ, ಸಂಘಕ್ಕೆ ಹೆಚ್ಚಿನ ರೀತಿ ಬಂದು ಪ್ರೋತ್ಸಾಹಿಸಬೇಕು.
ಆಹ್ವಾನ ಪತ್ರಿಕೆ ಬರದೇ ಇದ್ದವರು
ಮತ್ತು ಹೆಚ್ಚು ಇದು ಯಶಸ್ವಿನಿ ಕಾರ್ಡು ಆ, ಇದು ಅವಕಾಶ ಇದೆ, ಇದನ್ನು ಹೆಚ್ಚಿನ ರೀತಿ ಉಪಯೋಗಿಸ್ಕೋಬೇಕು. ಬೇರೆ ಹೆಚ್ಚು ಹೆಚ್ಚಿನ ರೀತಿ ನೀವು ಎ- ಎಲ್ಲ ಎಲ್ಲ ಆಹ್ವಾನ ಪತ್ರಿಕೆ ನಾವು ಈ ಹದಿನೈದು ದಿನ ಮುಂಚಿತವಾಗಿ ಕಳಿಸಿದ್ದೀವಿ.
ಆಹ್ವಾನ ಪತ್ರಿಕೆ ತಲುಪದೇ ಇರೋರು ಬರಲಿ. ಕಳಿಸಿದ್ವಿ.
ಯಾರಿಗೆ ಬಂದಿಲ್ಲ ನೀವು ತಿಳಿಸಿದ್ರೆ, ಫೋನ್ ಮೂಲಕ ಇದನ್ನು ತಿಳಿಸಿದ್ರೆ ನಾವು ಹೆಚ್ಚಿನ ರೀತಿ ಅವ್ರಿಗೆ ಸಹಕಾರ ಮಾಡ್ತೀವಿ. ಇದು ಸದಸ್ಯರಿಗೋಸ್ಕರ, ಸದಸ್ಯರಿಂದನೇ. ಸದಸ್ಯರಿಲ್ಲ ಅಂದರೆ ಈ ಬ್ಯಾಂಕ್ ಇಲ್ಲ. ಇದು ನಿಮ್ಮ ಬ್ಯಾಂಕು, ದಯಮಾಡಿ ಬಂದು ಯಶಸ್ವಿ ಮಾಡಿಕೊಡಿ ಅಂತ ಈ ಮೂಲಕ ನಾವು ಎಲ್ಲರೂ ನಾವೆಲ್ಲ ಇದು ಇವರು ವಕೀಲರು ಶ್ರೀಕಂಠಾಚಾರು, ಮೊಗಣ್ಣಾಚಾರು, ನಮ್ಮ ಸೆಕ್ರೆಟ್ರಿ ಮೂರ್ತಿಯವರು ಮತ್ತು ಲತಾ ಅವರು, ಎಲ್ಲ ಡೈರೆಕ್ಟ್ರು, ನಿರ್ದೇಶಕರು ದಯಮಾಡಿ ಹೆಚ್ಚಿನ ರೀತಿ ಬಂದು ಈ ಸಭೆನ ಯಶಸ್ವಿ ಮಾಡಿಕೊಡ್ಬೇಕಂತ ಈ ಮೂಲಕ ನಮ್ಮ ಕೇಳ್ಕೊತಾ ಇದ್ದೀವಿ.
ಯಶಸ್ವಿಗೊಳಿಸ್ಬೇಕು. ಮನೆ ಮಾಡಿ.